ನಿಮ್ಮ ಮುಂದೆ ಕೆಲವೇ ಅಪಾಯಗಳ ಸಾಧ್ಯತೆ ಇರುವಾಗ ಎಲ್ಲ ಅಪಾಯಗಳಿಂದ ರಕ್ಷಣೆ ಪಡೆಯಲು ಏಕೆ ಹಣ ಪಾವತಿಸಬೇಕು? ಇವರು ರೈತ ಲಕ್ಷ್ಮೀದಾಸ್. ಇವರಿಗೆ ಐದು ಎಕರೆ ಜಮೀನಿದೆ. ಅವರ ಜಮೀನಿನಲ್ಲಿ ಆಗಾಗ ಚಂಡಮಾರುತಗಳು ಬರ್ತಾನೆ ಇರ್ತವೆ. ಆದರೆ ಜಲಮೂಲವೊಂದರ ಪಕ್ಕದಲ್ಲೇ ಇರುವ ಇವರ ಹೊಲ ಭತ್ತ ಬೆಳೆಯೋದಕ್ಕೆ ಹೇಳಿ ಮಾಡಿಸಿದಂತಿದೆ. ಅವರು ನಾಲ್ಕು ಎಕರೆ ಜಾಗದಲ್ಲಿ ಭತ್ತ ಮತ್ತು ಒಂದು ಎಕರೆ ಜಾಗದಲ್ಲಿ ಟೊಮ್ಯಾಟೊ ಬೆಳೀತಾರೆ. ನೀರು ನಿಲ್ಲೋದು ಭತ್ತಕ್ಕೆ ಒಳ್ಳೆಯದಾದರೂ ಇತರ ಬೆಳೆಗಳಿಗೆ ಅದೇ ಒಂದು ಸಮಸ್ಯೆ. ಅವರಿಗೆ ಚಂಡಮಾರುತ, ಪ್ರವಾಹ ಮತ್ತು ಪ್ರಾಣಿಗಳ ದಾಳಿಯಿಂದ ತಮ್ಮ ಬೆಳೆಗಳನ್ನು ರಕ್ಷಿಸಿಕೊಳ್ಳುವುದೇ ಚಿಂತೆಯಾಗಿದೆ. ಆದರೆ ಬೆಳೆ ವಿಮೆ ಕಟ್ಟುವಷ್ಟು ಹಣ ಅವರ ಬಳಿ ಇಲ್ಲ. ಸಮಗ್ರ ಬೆಳೆ ವಿಮಾ ಯೋಜನೆ ತುಂಬಾನೇ ದುಬಾರಿಯಾಗುತ್ತೆ. ಅಲ್ಲದೆ ಅವರಿಗೆ ಸ್ವಲ್ಪವೂ ಅನ್ವಯವಾಗದ ಅಪಾಯಗಳನ್ನು ಅದು ಒಳಗೊಂಡಿದೆ. ಆದರೆ ಕ್ಷೇಮ ಸುಕೃತಿ, ಇದರಿಂದ ಅವರು ತಮ್ಮ ಬಜೆಟ್ ಹಾಗೂ ಅಗತ್ಯಗಳಿಗೆ ಅನುಗುಣವಾಗಿ ಪಾಲಿಸಿಯನ್ನ ರೂಪಿಸಿಕೊಳ್ಳಬಹುದು. ಪ್ರತಿ ಎಕರೆಗೆ ಕೇವಲ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಂದ ಪ್ರಾರಂಭವಾಗುವ ಕ್ಷೇಮ ಸುಕೃತಿ ಕೈಗೆಟುಕುವ ಬೆಳೆ ವಿಮಾ ಪಾಲಿಸಿಯಾಗಿದ್ದು, ನಿಮಗೆ ಎಂಟರಲ್ಲಿ ಎರಡು ಅಪಾಯಗಳನ್ನು ಆಯ್ಕೆ ಮಾಡಿಕೊಳ್ಳಲು ಅವಕಾಶವಿದೆ. ಈಗ ಅವರು ತಮ್ಮ ಭತ್ತದ ಬೆಳೆಯನ್ನು ಚಂಡಮಾರುತ ಹಾಗೂ ಪ್ರಾಣಿಗಳ ದಾಳಿಯಿಂದ ಮತ್ತು ಟೊಮ್ಯಾಟೊ ಬೆಳೆಯನ್ನು ಪ್ರವಾಹ ಹಾಗೂ ಪ್ರಾಣಿಗಳ ದಾಳಿಯಿಂದ ರಕ್ಷಿಸಬಲ್ಲರು. ಈಗ ಲಕ್ಷ್ಮೀದಾಸ್ ಅಧಿಕ ಸಂಭಾವ್ಯ ಅಪಾಯಗಳಿಂದ ಕೈಗೆಟುಕುವ ದರದಲ್ಲಿ ರಕ್ಷಣೆ ಪಡೆದಿದ್ದಾರೆ. ಅಲ್ಲದೆ ಬಹು ಅಪಾಯಗಳನ್ನು ಕವರ್ ಮಾಡುವ ವಿಮಾ ಪಾಲಿಸಿಗಳ ಅನಗತ್ಯ ಖರ್ಚುಗಳಿಂದ ತಪ್ಪಿಸಿಕೊಳ್ಳುವ ಮೂಲಕ ಹಣ ಉಳಿಸಿದ್ದಾರೆ. ನೀವು ಲಕ್ಷ್ಮೀದಾಸ್ ಅವರಂತೆ ನಿಮ್ಮ ಬೆಳೆ ವಿಮೆಯನ್ನು ಕಸ್ಟಮೈಸ್ ಮಾಡಿಕೊಳ್ಳಲು ಬಯಸುತ್ತೀರಾ? ನಿಮ್ಮ ಬೆಳೆಗಳು ಹಾಳಾಗುವುದನ್ನು ತಪ್ಪಿಸಲು ಇದೇ ರೀತಿಯ ಒಂದು ಪರಿಹಾರಕ್ಕಾಗಿ ಹುಡುಕುತ್ತಿದ್ದೀರಾ? ಹಾಗಾದರೆ ಕ್ಷೇಮ ಸುಕೃತಿ ಆರಿಸಿಕೊಳ್ಳಿ. ನಿಮ್ಮ ಅನುಕೂಲಕ್ಕೆ ತಕ್ಕ ಬೆಳೆ ವಿಮಾ ಪಾಲಿಸಿ ಖರೀದಿಸಲು ನಮ್ಮ toll free number one eight double zero five seven two three zero one ತ್ರೀಗೆ ಕರೆ ಮಾಡಿ ಅಥವಾ ಕ್ಷೇಮ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳಿ.